ಇಬ್ರು ಆಕ್ಚುಲಿ ಜಿದ್ದಿಗೆ ಬಿದ್ದು ಅಭಿನಯ ಮಾಡಿದ್ರೆ ಭುವನಂ ಗಗನಂ ಸಿನಿಮಾದಲ್ಲಿ. ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಒಳ್ಳೆ ಸ್ಟೋರಿ, ಒಂದು ಸಂಬಂಧಕ್ಕೆ ವ್ಯಾಲ್ಯೂ ಕೊಡುವಂಥ ಒಂದು ಸಿನಿಮಾ ಭುವನಂ ಗಗನಂ. ಹಾಗೆ ಒಂದು ಎರಡು ಮೂರು ಸೀನಲ್ಲಿ ಪರ್ಟಿಕ್ಯುಲರ್ ಆಗಿ ಕಣ್ಣಲ್ಲಿ ನೀರು ಬರುತ್ತೆ. ಅದರಲ್ಲಿ ಪೃಥ್ವಿ ಅಂಬರ್ ಸರ್ ಅವರ ಲವ್ ಸ್ಟೋರಿ ಕೆಮಿಸ್ಟ್ರಿ ಕೂಡ ಒಂದು ಅದ್ಭುತ. ನನಗೂ ಆ್ಯಕ್ಚುಲಿ ಕಣ್ಣಲ್ಲಿ ನೀರು ಬಂತು. ಹಾಗೆ ನಮ್ಮ ಪ್ರಮೋದ್ ಬ್ರೋ ಅವ್ರ ಕಾಂಬಿನೇಷನ್ ಕೂಡ ಒಂದು ಸೀನ್ ಇದೆ. ಇವರಿಬ್ಬರ ಒಂದು ಬಾಂಡಿಂಗ್ ಒಂದು ಎಮೋಷ್ನಲ್ ಸೀನ್ ಇದೆ. ಅದು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನಿರ್ದೇಶಕರು. ಈ ತಂಡಕ್ಕೆ ಒಳ್ಳೇದಾಗಲಿ. ಹೊಸ ಹೊಸಬರು ಅಂದರೆ ಹೊಸ ತಂಡಗಳಿಗೆ ಹೆಚ್ಚಾಗಿ ಪ್ರೋತ್ಸಾಹ ಮಾಡ್ತಾರೆ, ಹೊಸ ಸಿನಿಮಾಗಳು ಬರ್ತವೆ. ನಾಯಕಿ ಕೂಡ ಅವರು ಕೂಡ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಒಳ್ಳೊಳ್ಳೆ ಲೊಕೇಶನ್ಸ್ಗಳು. ಒಳ್ಳೇದಾಗಲಿ ಈ ಒಂದು ತಂಡಕ್ಕೆ. ಆಲ್ the best ಒಳ್ಳೇದಾಗಲಿ.
ಈಗ ಭುವನಂ ಗಗನಂ ನನಗನ್ಸಿದ್ದು ಒಂದು ಪುಸ್ತಕ ಓದಂಗ ಸರ್. ಲಿಟ್ರಲಿ ನಮ್ಮ ಮಾಸ್ಗೆ ನಮ್ಮ ಪ್ರಮೋದ್ ಇದ್ರೆ, ಕ್ಲಾಸ್ಗೆ ನಮ್ಮ and two finest actors and wonderful actors. ಎಲ್ಲ ಕೋ ಆಕ್ಟರ್ಸ್ಗಳು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಉದಯ ಲೀಲಾ ಸರ್ ಸಿನಿಮಾಟೋಗ್ರಫಿ ಎಕ್ಸ್ಟ್ರಾರ್ಡಿನರಿ. ಅಂದರೆ ಒಂದು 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 ಟ್ರಾವೆಲ್ ಜರ್ನಿ ಇದೆ. ಒಂದು ಹೋಲ್ ಜರ್ನಿ ಲ್ಯಾಂಡ್ಸ್ಕೇಪ್ ತೋರಿಸಿರೋ ರೀತಿ ಆ್ಯಂಡ್ ಪರ್ಫಾರ್ಮೆನ್ಸ್. ಇನ್ನೇನು ಮಾಸ್ ಆಯಿತು ಅಂದಾಗ ಒಂದು ಕ್ಲಾಸ್ ಬರ್ತಾರೆ, ಕ್ಲಾಸ್ ಆಯಿತು ಅಂದಾಗ ಮಾಸ್ ಬರ್ತಾರೆ. ನನಗಿಬ್ರು ಮುಂಚೆಯಿಂದ ಪರಿಚಯ. ಇವ್ರ ಆ್ಯಕ್ಟಿಂಗಿಂದ ನಂಗೆ ತುಂಬ ಕಲಿಯೋದಿದೆ ಅನ್ನಿಸ್ತಾ ಇದೆ ನನಗೆ. ಫಂಟ್ಯಾಬುಲಸ್ ಫಿಲಮ್. ಒಂದು ಪುಸ್ತಕ ಓದಂಗೆ ಆಗುತ್ತೆ. ನಾವು ಒಂದು ಸೆಕ್ಷನ್ ಆಫ್ ಆಡಿಯನ್ಸಿಗೆ ಅಷ್ಟೇ ಸಿನಿಮಾ ಅಂತ ಅಂತೀವಲ್ಲ, ಇಡೀ ಕುಟುಂಬ 7 ವರ್ಷದಿಂದ 70 ವರ್ಷದವರೆಗೂ ಬಂದು ಕೂತ್ಕೊಂಡು, ಪಾಪ್ಕಾರ್ನ್ ತಿಂದ್ಕೊಂಡು, ಅತ್ಕೊಂಡು, ಸ್ವಲ್ಪ ನಕ್ಕೊಂಡು, ಒಂದು ಕೊನೆಗೆ ಒಂದು ನೀತಿ ಪಾಠ ಕೇಳಿಸ್ಕೊಂಡು ಅಥವಾ ತಿಳ್ಕೊಂಡು ಹೋಗುವಂಥ ಸಿನಿಮಾ ಭುವನಂ ಗಗನಂ. ಎಲ್ಲರಿಗೂ ಒಳ್ಳೇದಾಗಲಿ ಸರ್. ಒಂದು ಒಳ್ಳೆ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ. ನಂಗಂತೂ ಖುಷಿ ಆಯ್ತು. ಯಾಕೆಂದರೆ ಈ ಥ್ರಿಲ್ಲರ್ ಇಲ್ಲ ತುಂಬ ಆಗ್ತಾ ಇದೆ. ಅದ್ರ ಮಧ್ಯದಲ್ಲಿ ಒಂದು ಫ್ಯಾಮಿಲಿ, ನಮ್ಮ ಫ್ಯಾಮಿಲಿನೆಲ್ಲ ಕರ್ಕೊಂಬಂದು ನೋಡುವಂಥ ಸಿನಿಮಾ. ಯಾರಿಗೂ ಏನೂ ಮೋಸ ಆಗಲ್ಲ. ಸೂಪರ್ ಆಗಿದೆ. ದಯವಿಟ್ಟು ನೋಡಿ, ಸಿನಿಮಾ ಗೆಲ್ಲುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ ಡಿಜಿಟಲ್ ನಂಬರ್ 836, Malnad Infotech Private Limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.